BJP ದ್ವೇಷ ರಾಜಕಾರಣವನ್ನ ಸದೆ ಬಡಿದೇ ಇದ್ರೆ ಉಳಿಗಾಲನೇ ಇಲ್ಲ. BJP ದ್ವೇಷ ರಾಜಕಾರಣವನ್ನ ತಡೆಯೋದು ಹೇಗೆ? BJP ಯಾವ ರೀತಿಯಲ್ಲಿ ತನ್ನ ದ್ವೇಷ ರಾಜಕಾರಣವನ್ನ ಇನ್ನೂ ಕೂಡ ಮುಂದುವರೆಸಿದೆ? ನಮಸ್ಕಾರ. ನಿಮ್ಮೂರಿಗೆ ಯಾರೋ ಒಬ್ಬ ರಾಜಕಾರಣಿ ನುಗ್ಗಿ ಇನ್ಮುಂದೆ ತಮ್ಮಲ್ಲಿ ಕೆಲಸ ಮಾಡೋ ಹಿಂದೂ ಕೆಲಸಗಾರರನ್ನ ವಾಪಸ್ ಕಳಿಸಿ, ಅವರಿಗೆ ಕೆಲಸ ಕೊಡಬೇಡಿ ಅಂತ ಎಚ್ಚರಿಕೆ ಏನಾದರೂ ನೀಡಿದ್ರೆ ಹೇಗಿರುತ್ತೆ? If suppose Yogi Adityanath ರೀತಿಯ ಆಡಳಿತ ಇರೋ ಉತ್ತರ ಪ್ರದೇಶದಲ್ಲಾದರೆ ಗಲಭೆಗಳೇ ನಡೆದು ಬಿಡ್ಬೋದು. ಕೋಮು ಕ್ರಿಮಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಹಿಂದೇಟು ಹಾಕುವ ಸರ್ಕಾರ ಇರೋ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಆದರೆ ಸಿ ಟಿ ರವಿ, ಶೋಭಾ ಕರಂದ್ಲಾಜೆ, ಯತ್ನಾಳ್ ರೀತಿಯ ಬಾಯಿ ಹರುಕರು ತಮ್ಮೂರಿಗೆ ದಾಂಗುಡಿಯನ್ನು ಇಡ್ಬೋದು. ಹಿಂದೂ ರಾಷ್ಟ್ರ, ಹಿಂದುತ್ವ, ಹಿಂದೂ ರಕ್ಷಣೆ ಅಂತೆಲ್ಲ ಪ್ರಚೋದನಕಾರಿ ಭಾಷಣವನ್ನ ಮಾಡಿ ಕೋಮು ದ್ವೇಷವನ್ನ ಬಿತ್ತಬಹುದು. ಸುದ್ದಿ ವಾಹಿನಿಗಳು ಹಿಂದೂಗಳ ಮೇಲೆ ದಬ್ಬಾಳಿಕೆ, ಜಿಹಾದ್ ಅಂತೆಲ್ಲ ಬೊಬ್ಬೆಯನ್ನ ಹೊಡಿಬಹುದು. BJP ಮತ್ತು ಸಂಘಿಗಳ ಬುಲ್ಡೋಜರ್ಗಳು ಕೂಡ ನುಗ್ಗಬಹುದು. ಆದ್ರೆ ಹಿಂದೂಗಳ ಬದಲಿಗೆ ಮುಸ್ಲಿಮರನ್ನ ಕೆಲಸದಿಂದ ಹೊರಹಾಕಿ ಅಂದ್ರೆ ಏನಾಗುತ್ತೆ? ಎಲ್ಲವೂ ಕೂಡ ಶಾಂತವಾಗಿನೂ ಏನೂ ನಡೆದೇ ಇಲ್ಲ ಅನ್ನುವಂತೆ ಇದ್ಬಿಡುತ್ತೆ. ಹಾಗೆ ಇರೋದು ಸತ್ಯನೂ ಕೂಡ. BJP ಅಧಿಕಾರದಲ್ಲಿರೋ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಮುಸ್ಲಿಮರನ್ನ ಗುರಿ ಮಾಡಿಕೊಂಡು ಬಿಜೆಪಿಗರು ಬೆದರಿಕೆಯನ್ನ ಹಾಕಿದ್ದಾರೆ. ಅಲ್ಲಿನ ಸ್ಥಳೀಯ ಆಡಳಿತ ಅಧಿಕಾರಿಗಳು, ಪೊಲೀಸರು ನಿರುಮ್ಮಳ ಮೌನವನ್ನ ತಾಳಿದ್ದಾರೆ. ಇದರ ಪರಿಣಾಮ ಮುಸ್ಲಿಮರು ದೌರ್ಜನ್ಯ ದಮನಕ್ಕೆ ತುತ್ತಾಗಿದ್ದಾರೆ. ಹಲವಾರು ಮುಸ್ಲಿಂ ಉದ್ಯೋಗಿಗಳು ಕೆಲಸವನ್ನ ಕಳೆದುಕೊಂಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇಂದೋರ್ನ BJP ಯ ಉಪಾಧ್ಯಕ್ಷೆ ಹಾಗೆಯೇ ಶಾಸಕಿ ಮಾಲಿನಿ ಗೌಡ ಅವರ ಪುತ್ರ ಏಕಲವ್ಯ ಸಿಂಗ್ ಗೌಡ ಅವರು ಒಂದು ತಿಂಗಳ ಹಿಂದೆ ಗುಂಪನ್ನ ಕಟ್ಕೊಂಡು ಶೀತಲಾ ಮಾತಾ ಬಜಾರ್ನ ಬಟ್ಟೆ ಮಾರುಕಟ್ಟೆಗೆ ಬಂದಿದ್ರು. ಆ ಮಾರುಕಟ್ಟೆ ಸಂಘದ ಜೊತೆಗೆ ಸಭೆಯನ್ನ ನಡೆಸಿದ್ರು. ಅಲ್ಲಿದ್ದ ವ್ಯಾಪಾರಿಗಳಿಗೆ ಒಂದು ತಿಂಗಳೊಳಗೆ ತಮ್ಮ ಎಲ್ಲಾ ಮುಸ್ಲಿಂ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕಬೇಕು ಅಂತ ಬೆದರಿಕೆಯನ್ನ ಹಾಕಿ ಗಡುವನ್ನು ಕೂಡ ನೀಡಿದ್ರು. ನಗರದಲ್ಲಿ ಲವ್ ಜಿಹಾದ್ ನಡೀತಾ ಇದೆ, ಮಾರಾಟ ಸಂಪರ್ಕಗಳನ್ನು ಲವ್ ಜಿಹಾದ್ ಸಂಪರ್ಕಕ್ಕೆ ಬಳಸ್ಕೊಳ್ಳೋ ಸಾಧ್ಯತೆಗಳಿದೆ, ಇದನ್ನ ತಡಿಬೇಕು ಅಂದ್ರೆ ಹಿಂದೂ ಯುವತಿಯರನ್ನ ರಕ್ಷಣೆ ಮಾಡಬೇಕು ಅಂದ್ರೆ ವ್ಯಾಪಾರಿಗಳು ತಮ್ಮಲ್ಲಿರೋ ಮುಸ್ಲಿಂ ಕಾರ್ಮಿಕರನ್ನ ಹೊರ ಹಾಕಬೇಕು ಅಂತ ಆತ ಎಚ್ಚರಿಕೆಯನ್ನ ನೀಡಿದ. ಹಿಂದುತ್ವ ಕೋಮುವಾದಿ ಏಕಲವ್ಯ ಸಿಂಗ್ ಗೌಡ ನೀಡಿದ್ದ ಗಡುವು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಕೊನೆಗೊಂಡಿದೆ. ಕಳೆದ ಒಂದು ತಿಂಗಳಿನಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಮುಸ್ಲಿಂ ಕಾರ್ಮಿಕರು ತಮ್ಮ ಉದ್ಯೋಗವನ್ನ ಕಳೆದುಕೊಂಡಿದ್ದಾರೆ. ನಾಲ್ಕೈದು ಮುಸ್ಲಿಂ ವ್ಯಾಪಾರಿಗಳು ತಮ್ಮ ಅಂಗಡಿಯನ್ನೇ ಖಾಲಿ ಮಾಡಿದ್ದಾರೆ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕಾರ್ಮಿಕರು ಹೊಸ ಕೆಲಸಕ್ಕಾಗಿ ಹುಡುಕ್ತಾ ಇದ್ದಾರೆ, ಅಲೆದಾಡ್ತಾ ಇದ್ದಾರೆ. ದಿನನಿತ್ಯನೂ ಕೂಡ ಜೀವನವನ್ನ ದೂಡೋದಕ್ಕೆ ಪರದಾಡ್ತಾ ಇದ್ದಾರೆ. ಈ BJP ಯ ಕಾಲಾಳುಗಳು ಮಾರುಕಟ್ಟೆಯಲ್ಲಿನ ಕಾರ್ಮಿಕರ ಆಧಾರ್ ಕಾರ್ಡ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮುಸ್ಲಿಂ ಕಾರ್ಮಿಕರು ಏನಾದ್ರೂ ಕಂಡು ಬಂದ್ರೆ ಅವರನ್ನ ಹೊರ ಹಾಕುವಂತ ವ್ಯಾಪಾರಿಗಳಿಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಇದರಲ್ಲಿ ಆಶಾದಾಯಕ ಸಂಗತಿ ಏನು ಅಂದ್ರೆ, BJP ಯ ಕೋಮುವಾದವನ್ನ ಶೀತಲಾ ಮಾತಾ ಬಜಾರ್ನ ವ್ಯಾಪಾರಿಗಳು ಅಳವಡಿಸ್ಕೊಂಡಿಲ್ಲ. ಅಲ್ಲಿನ ಹಿಂದೂ ವ್ಯಾಪಾರಿಗಳು ಮತ್ತು ಮುಸ್ಲಿಂ ಕಾರ್ಮಿಕರು ಸಹೋದರರಂತೆ ಒಟ್ಟಿಗೆ ಇದ್ದಾರೆ. ವ್ಯಾಪಾರಿಗಳಿಗೆ ತಮ್ಮ ಮುಸ್ಲಿಂ ಕಾರ್ಮಿಕರನ್ನ ವಜಾಗೊಳಿಸೋ ಮನಸ್ಸಿಲ್ಲ, ಆದ್ರೆ ಅವರು ಭಯಭೀತರಾಗಿದ್ದಾರೆ. ಮರೆಯಲ್ಲಿ ಕೆಲಸ ಮಾಡುವಂತೆ, ವಿವಾದ ತಿಳಿಯಾಗುವವರೆಗೂ ರಜೆಯನ್ನ ತೆಗೆದುಕೊಳ್ಳುವಂತೆ ಕಾರ್ಮಿಕರಿಗೆ ಸಲಹೆಯನ್ನ ನೀಡ್ತಾ ಇದ್ದಾರೆ. BJP ನಾಯಕನ ಈ ಬೆದರಿಕೆಯ ವಿರುದ್ಧ ಮುಸ್ಲಿಂ ವ್ಯಾಪಾರಿಗಳು ಮತ್ತು ಕಾರ್ಮಿಕರು ಬುಧವಾರ ಮೌನ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ತಮಗಾದ ಅನ್ಯಾಯಕ್ಕೆ ನ್ಯಾಯಕ್ಕಾಗಿ ಆಗ್ರಹ ಮಾಡ್ತಾ ಇದ್ದಾರೆ. ತಮ್ಮ ಉದ್ಯೋಗವನ್ನ ಕಸಿದುಕೊಂಡ ಏಕಲವ್ಯನ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಹಿಂದೂ ವ್ಯಾಪಾರಿಗಳು ಕೂಡ ಭಾಗಿಯಾಗಿದ್ದಾರೆ. BJP ನಾಯಕನ ಧೋರಣೆ ತಪ್ಪು ಅಂತ ಖಂಡಿಸಿದ್ದಾರೆ. ಧರ್ಮದ ಕಾರಣಕ್ಕಾಗಿ ಅವರನ್ನ ಹೊರಗಿಡೋದು ಸಂವಿಧಾನದ ಹದಿನಾಲ್ಕನೇ ವಿಧಿ ಹೇಳೋ ಸಮಾನತೆ ಮತ್ತು ಹದಿನೈದನೇ ವಿಧಿ ಸೂಚಿಸೋ ಧರ್ಮಾಧಾರಿತ ತಾರತಮ್ಯ ಮಾಡುವಂತಿಲ್ಲ ಅನ್ನೋದು ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆ. ಆದ್ರೆ ಕೋಮು ಕ್ರಿಮಿಯೊಬ್ಬನ ಬೆದರಿಕೆಯ ಬಗ್ಗೆ ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆ ಆಗಲಿ ಈವರೆಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ, ಪ್ರಕರಣವನ್ನು ಕೂಡ ದಾಖಲಿಸಲಿಲ್ಲ. ಇದ್ರ ಬದಲಾಗಿ ಬೆದರಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ನಮ್ಮನ್ನ ಯಾರೂ ಕೂಡ ಸಂಪರ್ಕಿಸಿಲ್ಲ, ಯಾವುದೇ ದೂರು ದಾಖಲಾಗಿಲ್ಲ ಅಂತ ಇಂದೋರ್ನ ಪೊಲೀಸ್ ಆಯುಕ್ತ ಸಂತೋಷ್ ಸಿಂಗ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಇದೇ ಪ್ರಕರಣದ ಬಗ್ಗೆ ಮಾತನಾಡಿರೋ ಡಿಸಿಪಿ ಆನಂದ್ ಕಲಾದ್ಗಿ ಅವರು, ಏಕಲವ್ಯ ಸಿಂಗ್ ಅವರು ಬಹಿರಂಗವಾಗಿ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಮಾಧ್ಯಮಗಳಲ್ಲಿ ವರದಿಯಾಗಿರೋದನ್ನ ಹೊರತುಪಡಿಸಿ ಬೇರೆ ಯಾವುದೇ ವಿಡಿಯೋ ಪುರಾವೆಗಳು ಇಲ್ಲ. ನಾವು ಈ ವಿಚಾರದ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಆತ ಅಂದ್ರೆ ಏಕಲವ್ಯ ಬೆದರಿಕೆ ಹಾಕಿ ಬರೋಬ್ಬರಿ ಮೂವತ್ತೆರಡು ದಿನಗಳು ಕಳೆದಿದ್ದಾವೆ. ಮುಸ್ಲಿಂ ಕಾರ್ಮಿಕರು ತಮ್ಮ ಕೆಲಸವನ್ನ ಕಳೆದುಕೊಂಡು ಪರದಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಇನ್ನೂ ಕೂಡ ಪರಿಶೀಲನೆ ನಡೆಸ್ತಾನೇ ಇದ್ದಾರೆ. ವಾಸ್ತವ ಏನಂದ್ರೆ, ಮುಸ್ಲಿಂ ವ್ಯಾಪಾರಿಯೊಬ್ಬರು ಏಕಲವ್ಯನ ವಿರುದ್ಧ ಸೆಪ್ಟೆಂಬರ್ ಹದಿನೈದರಂದೇ ಪೊಲೀಸ್ ಆಯುಕ್ತರ ಕಚೇರಿಗೆ ಹೋಗಿ ದೂರನ್ನ ದಾಖಲು ಮಾಡಿದ್ದಾರೆ. ರಾಜಕೀಯ ಲಾಭಕ್ಕಾಗಿ ಮುಸ್ಲಿಂ ಕಾರ್ಮಿಕರನ್ನ ಗುರಿಯಾಗಿಸಿಕೊಳ್ಳಲಾಗಿದೆ ಅಂತ ದೂರಿನಲ್ಲಿ ಆರೋಪ ಮಾಡಿದ್ದಾರೆ. ಆದಾಗ್ಯೂ ಕೂಡ ಪೊಲೀಸರು ನಿರ್ಲಜ್ಜ ಮೌನವನ್ನ ತಾಳಿದ್ದಾರೆ. BJP ಶಾಸಕಿ ಮಾಲಿನಿ ಗೌಡ ಮತ್ತು ಅವರ ಮಗ ಏಕಲವ್ಯನ ವಿರುದ್ಧ ಪೊಲೀಸರು ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅನ್ನೋದು ಅಲ್ಲಿನ ಮುಸ್ಲಿಮರಿಗೂ ಕೂಡ ಗೊತ್ತು. ಮುಸ್ಲಿಂ ಕಾರ್ಮಿಕರು ಬೀದಿಯಲ್ಲಿ ಅನಾಥವಾಗಿ ನಿಂತಿದ್ದಾರೆ. ಅವರಿಗೆ ನೆರವಾಗೋರು ಯಾರೂ ಇಲ್ಲ. ಪೊಲೀಸರು, ರಾಜಕಾರಣಿಗಳು, ಸಾಮಾಜಿಕ ಕಾರ್ಯಕರ್ತರು ಯಾರೊಬ್ಬರು ಅವರ ಸಹಾಯಕ್ಕಾಗ್ಲಿ ಬೆಂಬಲಕ್ಕಾಗ್ಲಿ ಬರ್ತಾ ಇಲ್ಲ. ಒಂದು ವೇಳೆ ಇದೇ ಜಾಗದಲ್ಲಿ ಹಿಂದೂಗಳು ಇದ್ದಿದ್ರೆ ಹಿಂದೂಗಳನ್ನ ಕೆಲಸದಿಂದ ವಜಾಗೊಳಿಸುವಂತೆ ಮುಸ್ಲಿಮರು if suppose ಏನಾದರೂ ಬೆದರಿಕೆಯನ್ನ ಹಾಕಿದ್ರೆ ಅಥವಾ ಹಿಂದೂ ಸಮುದಾಯದ ರಾಜಕೀಯ ನಾಯಕರೇ ಈ ಬಗ್ಗೆ ಹೇಳಿದ್ರೆ ಇಂದೋರ್ ಪರಿಸ್ಥಿತಿ ಏನಾಗಿರ್ತಾ ಇತ್ತು? ಸುದ್ದಿವಾಹಿನಿಗಳು ಹಗಲು ರಾತ್ರಿ ಅಂತಾನೂ ನೋಡದೆ ಚರ್ಚೆಯನ್ನ ನಡೆಸಿ ಹಿಂದೂಗಳಿಗೆ ಅನ್ಯಾಯ, ಹಿಂದೂಗಳಿಗೆ ಅನ್ಯಾಯ, ದೌರ್ಜನ್ಯ, ಹಿಂದೂ ವಿರೋಧಿ, ದೇಶದ್ರೋಹಿ ಹೀಗೆಲ್ಲ ಅರಚ್ತಾ ಇದ್ವು. ಕ್ಷಣಾರ್ಧದಲ್ಲೇ ಎಫ್ I ಆರ್ಗಳು ಕೂಡ ದಾಖಲಾಗ್ತಾ ಇದ್ವು. ಇಂದೋರ್ ಕೋಮು ಸೂಕ್ಷ್ಮ ಪ್ರದೇಶವಾಗಿ ಮಾರ್ಪಡ್ತಾ ಇತ್ತು. ಪರಿಸ್ಥಿತಿ ಸಿಕ್ಕಾಪಟ್ಟೆ ಉದ್ವಿಗ್ನಗೊಳ್ತಾ ಇತ್ತು. ಬುಲ್ಡೋಜರ್ಗಳು ಮಾರುಕಟ್ಟೆಗೆ ಧಾವಿಸಿ ಮುಸ್ಲಿಂ ವ್ಯಾಪಾರಿಗಳ ಅಂಗಡಿಗಳನ್ನ ಧ್ವಂಸಗೊಳಿಸ್ತಾ ಇದ್ವು. ಪ್ರಧಾನಿ ಮೋದಿಯವರು ಎಲ್ಲಿದ್ರೂ ಕೂಡ ಟ್ವೀಟ್ ಮಾಡ್ತಾ ಇದ್ರು. ಇನ್ನು BJP ನಾಯಕರು ಇಂದೋರ್ಗೆ ದೌಡಾಯಿಸ್ತಾ ಇದ್ರು. ರಾಷ್ಟ್ರೀಯ ಮಟ್ಟದಲ್ಲಿ ಖಂಡನೆಗಳು, ಪ್ರತಿಭಟನೆಗಳು ನಡೀತಾ ಇದ್ವು. ಮುಸ್ಲಿಮರ ಮನೆಗಳು, ಮಸೀದಿಗಳ ಮೇಲೂ ಕೂಡ ದಾಳಿ ನಡೀತಾ ಇದ್ವು. ಆರ್ಥಿಕ ಬಹಿಷ್ಕಾರ ಸೇರಿದಂತೆ ರಾದ್ಧಾಂತ ದಾಂಧಲೆಗಳು ನಡೀತಾ ಇದ್ವು. ಆದ್ರೆ ಈಗ ಇಂದೋರ್ನಲ್ಲಿ ನಡೆದ ಸುದ್ದಿ ಮಧ್ಯಪ್ರದೇಶದ ಜನರಿಗೂ ಕೂಡ ತಲುಪಿಲ್ಲ. ಆ ರೀತಿಯಲ್ಲಿ ಮುಸ್ಲಿಮರ ಮೇಲೆ ಸದ್ದಿಲ್ಲದೆ ದೌರ್ಜನ್ಯ ನಡೆಯುವಂತೆ ನೋಡ್ಕೊಳ್ಳಾಗ್ತಾ ಇದೆ. ಇದು ಕೇವಲ ಏಕಲವ್ಯ ಗೌಡ ಈತನ ಒಬ್ಬನ ಕೃತ್ಯ ಅಲ್ಲ, ಆತನ ಕೃತ್ಯಕ್ಕೆ ಬೆನ್ನಾಗಿ ನಿಂತಿರೋ ಪೊಲೀಸ್, ಆಡಳಿತ, ಸರ್ಕಾರಗಳು ಸಾಮೂಹಿಕ ಕೃತ್ಯ. ಇನ್ನು ಈ ಘಟನೆ ಇಂದೋರ್ಗೆ ಮಾತ್ರ ಸೀಮಿತ ಅಲ್ಲ. ಈಗಾಗಲೇ ಹಿಂದೂ ಜಾತ್ರೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶವನ್ನ ನಿರಾಕರಿಸಲಾಗ್ತಾ ಇರೋ ಹತ್ತಾರು ಘಟನೆಗಳು ಕರ್ನಾಟಕದಲ್ಲಿ ನಡೆದಿದ್ದಾವೆ. ಧಾರವಾಡದ ನುಗ್ಗಿಕೇರಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಮುಸ್ಲಿಂ ವ್ಯಾಪಾರಿ ನಬೀ ಸಾಬ್ ಅವರು ಕಲ್ಲಂಗಡಿ ಹಣ್ಣುಗಳನ್ನ ಹಿಂದುತ್ವವಾದಿ ಸಂಘಟನೆಗಳು ನಾಶ ಮಾಡಿದ್ವು. ಅದಾದ ಬಳಿಕ ಜಾತ್ರೆಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ನಿರ್ಬಂಧಿಸುವ ರೋಗ ಸಾಂಕ್ರಾಮಿಕದಂತೆ ಹರಡಿತು. ಅಂಜನಾದ್ರಿ ಜಾತ್ರೆ, ಕುಕ್ಕೆ ಸುಬ್ರಹ್ಮಣ್ಯ ಜಾತ್ರೆ, ಮಂಗಳಾದೇವಿ ಜಾತ್ರೆ ದೇಶದ ಉದ್ದಗಲಕ್ಕೂ ವರದಿಯಾಗುತ್ತೆ. ಭಾರತದ ರಾಜಕೀಯ ಧಾರ್ಮಿಕ ದ್ವೇಷವನ್ನ ಗಟ್ಟಿಯಾಗಿ ಅಳವಡಿಸ್ಕೊಳ್ತಾ ಇದೆ. ಗುಜರಾತ್ ಮಾಡೆಲ್, ಅಮೃತಕಾಲ, ರಾಮ ಮಂದಿರ ಇದ್ಯಾವುದೂ ಕೂಡ ಕೈ ಹಿಡಿದೆ ಕಂಗಾಲಾಗಿರೋ ಈ BJP ಗೆ ಮುಸ್ಲಿಂ ವಿರೋಧಿ ದ್ವೇಷನೇ ಪ್ರಮುಖ ರಾಜಕೀಯ ಸರಕಾಗಿದೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಕೋಮು ದ್ವೇಷದ ವಿಷವನ್ನ ಹೆಚ್ಚಾಗಿ ಸುರಿಯಲಾಗ್ತಾ ಇದೆ. ಈ ಧರ್ಮಾಂಧತೆಯ ವಿರುದ್ಧ ಭಾರತದ ನಾಗರಿಕರು ಎಚ್ಚೆತ್ತುಕೊಳ್ಳೋ ಕಾಲ ಸಮೀಪ ಇದೆ. ಇಂದೋರ್ನ ವ್ಯಾಪಾರಿಗಳಂತೆ ಒಗ್ಗಟ್ಟಿನಿಂದ ನಿಲ್ಲೋ ತುರ್ತು ಕೂಡ ಇದೆ. ಕೋಮುದ್ವೇಷ ಹರಡೋ ಕೋಮು ಕ್ರಿಮಿಗಳ ವಿರುದ್ಧ ತ್ವರಿತ ಕ್ರಮವನ್ನ ಕೈಗೊಳ್ಳುವಂತೆ ಪೊಲೀಸ್ ಆಡಳಿತ ಹಾಗೂ ನ್ಯಾಯಾಂಗದ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಭಾರತೀಯರು ಒಗ್ಗೂಡಬೇಕಾಗಿದೆ. ಇಲ್ವಾದಲ್ಲಿ ದೇಶದ ಐಕ್ಯತೆಯನ್ನೇ ಈ ಸಂಘಿಗಳು ಒಡೆದುರುಳಿಸ್ತಾರೆ. ಇದೇ ಸಮಯದಲ್ಲಿ ಪ್ರಧಾನಿ Narendra Modi ಅವರ ಸಬ್ಕಾ ಸಾಥ್ ಅಂದ್ರೆ ಏನು ಅಂತ ಮತ್ತೆ ಮತ್ತೆ ಪ್ರಶ್ನೆ ಮಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.